ಸಿಎಂ ಅಧಿಕಾರ ಬಿಟ್ಬಿಡ್ತಾರಾ? ಡಿ ಕೆ ಶಿವಕುಮಾರ್ ಅವರು ಆ ಕುರ್ಚಿಲಿ ಕೂತ್ಕೊಂಡ್ಬಿಡ್ತಾರಾ? ಯಾವಾಗ ಕೂತ್ಕೋತಾರೆ, ಏನು ಅಂಥೇಳಿ ಈ ಪ್ರಶ್ನೆಗಳಿಗೆ ಡಿ ಕೆ ಶಿವಕುಮಾರ್ ಮತ್ತು ಸುರೇಶ್ ಅವರು ಬಹಳ ಸಲ ಅಥವಾ ಅವ್ರ ಕಡೆಯವರು ಬಹಳ ಸಲ ಉತ್ತರ ಕಂಡುಕೊಳ್ಳೋಕೆ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಶಿವಗಂಗಾ ಬಸವರಾಜ್ ಕಡೆಯಿಂದ ಹಿಡ್ಕೊಂಡು, ಮಾಗಡಿ ಬಾಲಕೃಷ್ಣನಿಂದ ಹಿಡ್ಕೊಂಡು ಅನೇಕ ಕಡೆ ಕಡೆಗಳಲ್ಲಿ ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕಲಾಗ್ತಾ ಇಲ್ಲ. ಇವ್ರು ಆಗ್ಬಿಡ್ತಾರೆ, ಇವ್ರು ಸಂಕ್ರಾಂತಿ ಆದಮೇಲೆ ಆಗ್ಬಿಡ್ತಾರೆ, ಜನವರಿ ಒಂಬತ್ತಕ್ಕೆ ನೋಡಿ ಬೇಕಾದರೆ ನೀವು, ಡಿಸೆಂಬರ್ ಎಂಡಿಗೆ ನೋಡಿ, ಈ ಮಾತೆಲ್ಲ ಕೇಳಿ ಆಯ್ತಲ್ಲ. ಬಟ್ ವಾಸ್ತವ ಏನು? ಯಾರೇ ಆಗಲಿ ರೀ, ನಾನು ನಿನ್ನೆ ಕೂಡ ಇದನ್ನು ಮಾತಾಡ್ತಾ ಇದ್ದೆ ನಾನು. ಈಗ siddaramaiah ನವ್ರ ಬಣ ಮತ್ತು ಡಿ ಕೆ ಶಿವಕುಮಾರ್ ಅಂತ ಬಣ ಅಂತ ಲೆಕ್ಕ ಹಾಕ್ಕೊಂಡಾಗ ಹೈಕಮಾಂಡ್ ಕೂಡ ತೂಕ ಹಾಕಿ ನೋಡುತ್ತೆ. ಇಬ್ರಿಗೂ ವ್ಯಾಲ್ಯೂ ಇಲ್ವಾ? ನೋ, ಇಬ್ರಿಗೂ ವ್ಯಾಲ್ಯೂ ಇದೆ. ಆದರೆ ಏನು ಮಾಡಿದ್ರೆ dos and don'ts, plus and minus ಅಂತ ಇಟ್ಕೊಂಡಾಗ siddaramaiah ನವ್ರನ್ನ ಕೆಳಗಡೆ ಇಳಿಸುವುದರಿಂದ ಪಕ್ಷಕ್ಕಾಗುವ ಲಾಭಗಳು ಮತ್ತು ನಷ್ಟ ಅಂತ ಚೆಕ್ ಮಾಡ್ಕೊಂಡು ಹೋಗ್ತಾರೆ. ಲಾಭ ಏನು? ಪ್ರಾಬ್ಲಮ್ ಏನೂ ಇಲ್ಲದೇ ಇರಬಹುದು. ನಷ್ಟ ಅಂತ ಬಂದಾಗ ಗುಂಪುಗಾರಿಕೆ, ಅಹಿಂದ ಸಮಾಜದ ವಿರೋಧ ಕಟ್ಕೊಳ್ಳಬಹುದು, ಅಹಿಂದ ನಾಯಕರು ಬಂಡೇಳಬಹುದು, ಇದರಿಂದ ಸರ್ಕಾರವೇ ಅಲ್ಲೋಲ ಕಲ್ಲೋಲವಾಗಬಹುದು, ಸರ್ಕಾರ ಅಲ್ಪಮತಕ್ಕೆ ಕುಸಿಯಲೂಬಹುದು, ಅನೇಕ ರಾಜೀನಾಮೆಯನ್ನು ಕೊಡಬಹುದು. ಸರಿ, ಡಿ ಕೆ ಶಿವಕುಮಾರ್ ಇವರನ್ನು ಸಿ ಎಂ ಮಾಡುವುದರಿಂದ ಪ್ಲಸ್ ಅಂಡ್ ಮೈನಸ್. ಪ್ಲಸ್ ಏನು? ಡಿ ಕೆ ಶಿವಕುಮಾರ್ ಪಕ್ಷನಿಷ್ಠರು, siddaramaiah ನವರು ಇಲ್ಲದೇ ಇದ್ದ ಕಾಲದಿಂದನೂ ಕೂಡ ಕಾಂಗ್ರೆಸ್ ಎಗರೆ ಆಗಿದ್ದಾರೆ ಅವರು. ಆ ಏಯ್ಟೀಸಿಂದ ಕೂಡ ಸೆಣಸ್ತಾ ಬಂದಿದ್ದಾರೆ. ಪಕ್ಷಕ್ಕೆ ಕಷ್ಟ ಬಂದಾಗ, ಬೇರೆ ಬೇರೆ ರಾಜ್ಯಗಳಲ್ಲಿ ಟ್ರಬಲ್ಗಳಾದಾಗ ಟ್ರಬಲ್ ಶೂಟರ ಕೆಲಸ ಮಾಡಿದ್ದಾರೆ ಇವರು. ಭಾವನಾತ್ಮಕವಾಗಿ ಪಕ್ಷ ಜೊತೆಯಲ್ಲಿದ್ದಾರೆ, ಸೋನಿಯಾ ಗಾಂಧಿ ಅವರೊಂದಿಗೆ ಚೆನ್ನಾಗಿದ್ದಾರೆ. ಇವರನ್ನು ಸಿ ಎಂ ಮಾಡಿದ್ರೆ ಎಂಟರಿಂದ ಹತ್ತು ಜನ, ಇಪ್ಪತ್ತು ಜನ ಅಥವಾ ಮೂವತ್ತು ಜನ ಶಾಸಕರನ್ನು ಖುಷಿಪಡಿಸಬಹುದು. ಮೂವತ್ತು ಜನ ಶಾಸಕರನ್ನು ಖುಷಿ ಖುಷಿಪಡಿಸ್ತಕ್ಕಂಥ ಇರಾದೆಯಲ್ಲಿ ಈಗ ಡೋಂಟ್ಸ್ ಅಥವಾ ಮೈನಸ್ ಅಂತ ಬಂದಾಗ ಬಂಡೇಳದ ಬಂಡೆದ್ರೆ ಯಾರು ಸಮಾ ಯಾರು ಸಮಾಧಾನ ಮಾಡೋದು? ರಾಜೀನಾಮೆ ಕೊಟ್ಬಿಟ್ರೆ ಸರ್ಕಾರ ಬೀಳೋ ಪರಿಸ್ಥಿತಿ ಬಂದಾಗ ಅದನ್ನು ಆ ಹೊಣೆ ಯಾರು ಹೊತ್ಕೋತಾರೆ? ಡಿ ಕೆ she ಖುಷಿಪಡಿಸ್ಬೋದು, ಮುಖ್ಯಮಂತ್ರಿ ಹುದ್ದೆಯಲ್ಲಿ ಕೂರಿಸಬಹುದು. ಪಕ್ಷ ನಿಷ್ಠನಿಗೆ ನಾವೊಂದು ಒಳ್ಳೆ ಮುಖ್ಯಮಂತ್ರಿ ಹುದ್ದೆ ಕೊಟ್ಟಿದ್ದೀವಿ, ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು, ಅರ್ಹರಿದ್ದಾರೆ ಎಲ್ಲ ಹೇಳ್ಕೊಳ್ಬಹುದು. ಪಕ್ಷಕ್ಕಾಗಿ ಜೈಲಿಗೆ ಹೋದರು, ಅದನ್ನೂ ಹೇಳ್ಕೊಳ್ಬಹುದು. ಇದು ಬಿಟ್ಟುಬಿಟ್ರೆ ರಾಜಕೀಯವಾಗಿ ಒಂದು ರಾಜ್ಯ ದೃಷ್ಟಿಯಿಂದ ಆ ಪಟ್ಟಿ ಮಾಡಿಕೊಂಡು ಬಂದಾಗ ಹೆಚ್ಚಿನ ಲಾಭ ಇದರಿಂದ ಇಲ್ಲ, ಲಾಭಕ್ಕಿಂತ ನಷ್ಟದ ತಕಡಿ ಜಾಸ್ತಿ ತೂಗುತ್ತೆ. ಆ ಕಾರಣಕ್ಕೆ ಏನಾಗಿದೆ, siddaramaiah ನವ್ರದ್ದು ಇಲ್ಲಿ ಜಾಸ್ತಿ ಬಲ ಇದೆ ಇಲ್ಲಿ ಅಂತ. ಸೊ ಹಾಗಾಗಿ ಇದಕ್ಕೆ ಸುರೇಶ್ ಅವರೇ ಏನು ಹೇಳ್ರಿ, ಇದಕ್ಕೆ ಈಗಲಾದರೂ ಹೇಳ್ರಿ, ನಿಮ್ಮ ಸಹೋದರ ಆಗ್ತಾರೆ ಮುಖ್ಯಮಂತ್ರಿ ಅಂತ ಕೇಳಿದ್ರೆ ಅಲ್ಲ ರೀ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಕುರ್ಚಿ ಬಿಡಲ್ವಲ್ರಿ, ಇನ್ನು ಮುಖ್ಯಮಂತ್ರಿ ಸ್ಥಾನ ಸುಲಭನೇನ್ರಿ, ಅದು ಬಿಟ್ಟುಬಿಡ್ತಾರಾ? ಒಂದು ಸಿಸ್ಟಮೇ ಆಗಿದೆ ರೀ ಇಲ್ಲಿ. ಅಣ್ಣನ ಹಣೆ ಬರಹದಲ್ಲಿ ಬರೆದಿದ್ದರೆ ಮುಖ್ಯಮಂತ್ರಿ ಕುರ್ಚಿ ಸಿಕ್ಕೇ ಸಿಗುತ್ತೆ. ಕುರ್ಚಿ ಕಿತ್ತಾಟದ ವಿಚಾರಕ್ಕೆ ಬಮೂಲ್ ಅಧ್ಯಕ್ಷ DK Suresh ಅವರ ಹೇಳಿಕೆ ಇದು. ಮೊದಲು ಪಂಚಾಯಿತಿ ಚುನಾವಣೆಗೆ ನಿಂತ್ಕೊಳ್ಳಲ್ಲ ಅಂತಾರೆ, ಆಮೇಲೆ ಚೇರ್ಮನ್ ಪಟ್ಟ ಬಂದಾಗ ನಮಗೇ ಬೇಕು ಅಂತಾರೆ. ನಾಲ್ಕು ದಿನ ಅಧ್ಯಕ್ಷನಾಗಿ ಮಾಜಿ ಅನಿಸ್ಕೊಳ್ತೀನಿ ಎಂದು ಬಿಡ್ತಾರೆ, ಆಮೇಲೆ ಮಾತು ಕೊಟ್ಟಿದ್ಯಾ ಬಿಡು ಅನ್ನೋದು ಕಷ್ಟ ಆಗಿಬಿಡುತ್ತೆ. ರಾಜಕಾರಣದಲ್ಲಿ ಯಾವ್ಯಾವುದು ಶಾಶ್ವತ ಅಲ್ಲ. ಅಧಿಕಾರ ಹಾಗೂ ತಾಳ್ಮೆ ಕೂಡ ಶಾಶ್ವತ ಅಲ್ಲ ಅಂತೇಳಿ ಮಾರ್ಮಿಕವಾಗಿ, ತಾಳ್ಮೆ ಇವತ್ತಿದೆಯಲ್ಲ, ಈ ತಾಳ್ಮೆ ಹಿಂಗೇ ಇರುತ್ತೆ ಅಂತನೂ ಅಲ್ಲ, ನಾಳೆ ಅದು ಕೆರಳಬಹುದು, ಅಧಿಕಾರ ಇದೇ ಥರ ಇದ್ದು ಬಿಡುತ್ತಾ, ಅದು ಒಂಥರ ಉಲ್ಟಾ ಪಲ್ಟಾ ಆಗಬಹುದು ಅಂತ DK Suresh ಮಾತಾಡಿದ್ದಾರೆ.
ಪಂಚಾಯತಿ ಚೇರ್ಮನ್ಗಳೇ ಬಿಡಲ್ಲಪ್ಪ, ನಾವು ಮಾಡಿದ್ದು ಚೇರ್ಮನ್ಗಳು. ಹಣ ಮದುವೆ ಆಗೋಗ್ಲಿ ಅಂತಾನೆ, ಹಣ ಹದಿನೈದು ದಿನ ಇನ್ವಿಟೇಷನಲ್ಲಿ ಹೆಸರು ಹಾಕ್ಸ್ಕೊಬಿಡ್ತೀನಿ ಅಂತಾನೆ, ಹಣ ಮಾರ್ಚ್ ಎಂಟು ಮುಗ್ದೋಗ್ಲಿ ಅಂತಾನೆ. ಸೇರ್ಕೋಬೇಕಾದ್ರೆ ಚೇರ್ಮನ್ ಆಗಬೇಕಾದ್ರೆ ಮೂರು ದಿನ ಕೊಟ್ಬಿಡು, ನಾನು ಮಾಜಿ ಅನ್ಸ್ಕೊಬಿಡ್ತೀನಿ ಅಂತಾರೆ. ಏನು ಮಾಡೋಕ್ಕಾಯ್ತಿದೆ ಅದು? ರಾಜಕಾರಣದಲ್ಲಿ ನಂಬಿಕೆಗಳು ಭಾಳ ಮುಖ್ಯ ಆಗ್ತದೆ. ಸೊ ಎಲ್ಲವನ್ನು ಕೂಡ ಭಾಳ ಚಿಕ್ಕದ್ರಿಂದನೂ ಕೂಡ DK Shivakumar ಇದೆಲ್ಲನೂ ನೋಡ್ಕೊಂಡು ಬಂದಿದ್ದಾರೆ. ಏನು ಪಂಚಾಯತಿ ಚೇರ್ಮನ್ಗಳೇ ಬಿಡಲ್ಲಪ್ಪ, ನಾವು ಮಾಡಿದ್ದು ಚೇರ್ಮನ್ಗಳು.